ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ರೀ ಸರ.
ಇದೊಂದು ಗಾಡಿ ಕಳ್ಸೋದು ಯಾವ್ದು ಇದು? ಟ್ರ್ಯಾಕ್ಟರ್?
ಸಾಲಿ ಸರ್ ಇದ್ರಿ.
ಸಾಲಿಸ್ ಇದು?
ಹ್ಞೂ ರೀ ಸರ.
ಎಷ್ಟು ಮಾಡಲ್ ಇದು?
ಇದು 2020 11ನೇ ತಿಂಗಳು ರೀ.
2020 11 ತಿಂಗಳ?
ಹಾಂ, 10ನೇ ತಾರೀಕು ರೀ.
ಓನರ್ ಎಷ್ಟಾಗಿದ್ರಣ್ಣ? ಸಿಂಗಲ?
ಹಾಂ, ಓನರ್ ಸಿಂಗಲ್ ರೀ ನಾವ ರೀ. ಈಗ ನೆಕ್ಸ್ಟ್ ತೊಗೊಳಾರ ಎರಡನೇದು ಅದಾರ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ ಗಾಡಿದು?
ಹ್ಞೂ, ಎಲ್ಲ ಕರೆಕ್ಟ್ ಐತ್ರಿ ಸರ್.
ಎಷ್ಟು HP ಗಾಡಿ ಇದು?
ಇದು 50 HP passing ಐತ್ರಿ, 55ರದ ರೀ ಇದು ರೀ.
55 HPನಾ?
ಹಾಂ, 55ನ ರೀ, 50 HP passing ರೀ.
ಹ್ಞೂ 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 ಲೋನ್ ಏನಾರ ಐತಾ ಗಾಡಿಗೆ?
ಹಾಂ, ಲೋನ್ ಐತ್ರಿ ಅಣ್ಣ, ಇನ್ನೊಂದು ಒಂದ ಕಂತ ಐತ್ರಿ ಲಾಸ್ಟ್ ರೀ.
ಕ್ಲಿಯರ್ ಮಾಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ತೀವಿ ರೀ, ಇದೇ ತಿಂಗಳು ಐತ್ರಿ ಅದ.
ಹೌದಾ?
ಈಗ ಕ್ಲಿಯರ್ ಮಾಡಿಬಿಡ್ತೀವಿ ರೀ ಇನ್ನು.
ಓಕೆ ಓಕೆ ಟೈರ್ಗಳನ್ನು?
ಟೈರ್ಗಳು 90% ಅದಾವ ರೀ. ಓನ್ ಹೊಡೆದ್ರಿ ನಾವು, ಎಲ್ಲಿ ಬಾಡಿಗೆನೂ ಹೋಗಿಲ್ಲ, ಏನೂ ಇಲ್ಲ ರೀ.
ಹೌದಾ?
ಹಾಂ, ಮನಿದ ಅಷ್ಟು ಹೊಡೆದು ಮತ್ತೆ ಹೊಳ್ಳಿ ತರವೇ ಬಿಡುದ್ರಿ.
ಎಷ್ಟು ಗಂಟೆ ರನ್ ಆಗಿದೆ ಗಾಡಿ ಇದು?
ಈಗ 1500 ತಾಸಿಗೆ ಇನ್ನೂ ಕಡಿಮೆ ಐತಿ ನೋಡ್ರಿ ಒಂದಿಟ.
ಹೌದಾ?
ಹ್ಞೂ ರೀ.
ಗಂಟೆಗೆ ಎಷ್ಟು ಲೀಟರ್ ತಗೊಳುತ್ತೆ ಡೀಸೆಲು?
ಡಿಸೈಲ್ ಇದು ಮೂರು ಐತ್ರಿ, ನೇಗ್ಲಿಕತ್ತು ಮೂರು ತಗೋತದ್ರಿ.
ಮೂರು ತಗೊಳ್ಳೋದಾ?
ಹಾಂ, ಮೂರು ರೀ.
ಇದೇನು ಇಂಜಿನ್ ಒಂದೇನ ಕೊಡ್ತಾ ಇರೋದು?
ಹಾಂ, ಇಂಜನ್ ಅಷ್ಟೇ ರೀ.
ಇಂಜಿನ್ ಒಂದೇ?
ಹಾಂ, ಇಂಜನ್ ಅಷ್ಟೇ ರೀ.
ಹ್ಞೂ ಹ್ಞೂ ಇದು ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್?
ಇದು ಬಾಗಲಕೋಟೆ ಡಿಸ್ಟಿಕ್, ಮುಧೋಳ ತಾಲೂಕು, ಬರ್ಗಿ ರೀ.
ಬಾಗಲಕೋಟೆ ಡಿಸ್ಟಿಕ್ಕು?
ಮುಧೋಳ ತಾಲೂಕು, ಬರ್ಗಿ ರೀ. ಬರ್ಗಿ ಗ್ರಾಮ.
ಬರ್ಗಿ ಅಂತನಾ?
ಹಾಂ ರೀ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ಈ ಗಾಡಿಗೆ ರೇಟು?
ಈಗ ನಾವು 7ರ ಮೇಲೆ ಹೇಳ್ಬೇಕತ್ತೈತ್ರಿ.
ಎಷ್ಟು ಸರ್? ಏಳು?
7ರ ಮೇಲೆ ಸ್ವಲ್ಪ ಹೇಳುದ್ರಿ, ಒಂದು 7.10 ಹತ್ತು ರೀ.
7,10,000ನಾ?
ಹಾಂ, ನೋಡಿ ಬಂದ್ರೆ ಬಿಡುದ್ರಿ ಸರ್ ಅಟ್ಟ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಗಾಡಿ ಇದು?
ಹೆಂಗ್ರಿ?
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಅಂದೆ.
6.5 ತನ ಆತು, ಬಂದ್ರೆ ಬಿಟ್ಟು ಬಿಡೋಣ್ರಿ.
6.5?
ಹಾಂ, 6.5ಗೆ ಬಿಟ್ಟು ಬಿಡಾಕ ಬರ್ತೈತ್ರಿ.
6.5 ಲಕ್ಷ ಫೈನಲ್ಲ?
ಹಾಂ ರೀ.
ಹ್ಞೂ, ಓಕೆ ಓಕೆ. ಮಾಡಲ್ ಎಷ್ಟು ಅಂದರೆ 2000?
2020 ರೀ.
20 ಎಂಡಿಂಗು.
ಹಾಂ, 11ನೇ ತಿಂಗಳು ರೀ.
ಓಕೆ ಓಕೆ
ಎಂಡಿಂಗ್ ಐತಿ, 21 ಇದ್ದಂಗೆ ರೀ ಅದ.
6.5 ಲಕ್ಷ ಫೈನಲ್ ಕೊಡ್ತೀರಾ?
ಹ್ಞೂ, 6.5 ಫೈನಲ್ ಬಿಟ್ಟು ಬಿಡೋಣ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ ಹ್ಞೂ ಆಯ್ತು ರೀ, ನಿಮ್ಮ ಹತ್ರ ಹೋಗ್ತಾನೆ ನೋಡೋಣ ರೀ ನಾವ್ರ.
Thank you.
ಹ್ಞೂ, ಓಕೆ ರೀ.